ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಸಂಚಾರಿ ಸತೀಶ್ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋಗೆ ಎಲ್ಲರೂ ಕೂಡ ಸ್ವಾಗತ. ಏನಪ್ಪ ವಿಚಾರ ಅಂತ ಅಂದರೆ, ಮುಕ್ಳಪ್ಪ ಈ ಹೆಸರು ಯಾರಿಗೆ ಪರಿಚಯ ಇಲ್ಲ ಹೇಳಿ? ಎಲ್ಲರೂ ಕೂಡ ಸುಮಾರು ಜನ ಸೋಷಿಯಲ್ ಮೀಡಿಯಾ ಯೂಸ್ ಮಾಡುವಂಥವ್ರಾಗಿರ್ಬೋದು, ಯೂಟ್ಯೂಬು ಮತ್ತೊಂದು ಎಲ್ಲ ಯೂಸ್ ಮಾಡಿ ಇವ್ರದ್ದೇ ಆದಂತಹ ವಿಡಿಯೋಗಳನ್ನು ಮಾಡಿ ಕಾಮಿಡಿ ರೀತಿಯಲ್ಲಿ ಉತ್ತರ ಕರ್ನಾಟಕ ಭಾಷೆಯಲ್ಲಿ ಜನರನ್ನು ರಂಜಿಸ್ತಕ್ಕಂಥ ಕೆಲಸವನ್ನು ಈ ಒಂದು ಮುಕ್ಳಪ್ಪ ಟೀಮು ಮಾಡ್ತಾ ಇದೆ. ನಾನು ಕೂಡ ಸುಮಾರು ವಿಡಿಯೋಗಳನ್ನು ನೋಡಿದ್ದೀನಿ. ಭಾಳ ಚೆನ್ನಾಗಿ ಕಣ್ ಒಂದು ಅವರ ಸಣ್ಣ ಪುಣ್ಣ ಘಟನೆಗಳನ್ನು ಹಿಡ್ಕೊಂಡು ಆಧಾರವಾಗಿ ಇಟ್ಕೊಂಡು ಆ ವಿಡಿಯೋ ಮುಖಾಂತರ ಎಕ್ಸ್ಪೀರಿಯನ್ಸ್ ಮಾಡಿ ಇಡೀ ಕರ್ನಾಟಕ ಜನತೆ ಆಗಿರ್ಬೋದು ಮನರಂಜಿಸುವಂಥ ಕೆಲಸವನ್ನು ಮಾಡ್ತಾರೆ. ಕಲಾವಿದರು ಅಂತ ಅಂದಮೇಲೆ ಜಾತಿ ಧರ್ಮ ಯಾವುದು ಅದ್ರ ಲೆಕ್ಕಕ್ಕೆ ಬರಲ್ಲ. ಅವನು ಏನು ನಟನೆ ಮಾಡಿ ನಕ್ಕು ನಿಲ್ಲಿಸ್ತಾನಲ್ಲ, ಅದು ಒಂದು ಇಂಪಾರ್ಟೆಂಟ್ ಆಗ್ತದೆ. ಮುಕ್ಳಪ್ಪ ಅಲಿಯಾಸ್ ಕ್ವಾಜಾ ಅಂತೇಳಿ ಇವರು ಮುಸ್ಲಿಂ ಧರ್ಮಕ್ಕೆ ಸೇರಿದಂಥ ಯುವಕ. ಈ ಯುವಕನ ಮೇಲೆ ಈಗ ಒಂದು ಗಂಭೀರ ಆರೋಪ ಬಂದಿದೆ, ಲವ್ ಜಿಹಾದ್ ಆಗಿದೆ, ಒಂದು ಹಿಂದೂ ಯುವತಿಯನ್ನ ಕರ್ಕೊಂಡೋಗಿ ಮದುವೆ ಆಗಿದ್ದಾನೆ ಸುಳ್ಳು ದಾಖಲೆಗಳನ್ನು ನೀಡಿ ಅಂತೇಳಿ. ಏನು ಧಾರವಾಡದ ಗ್ರಾಮಾಂತರ ಠಾಣೆಯಲ್ಲಿ ಬಜರಂಗ ದಳದವರು ಮತ್ತೆ ಏನು ಯುವತಿಯ ಕರ್ಕೊಂಡೋಗಿದ್ದಾನಲ್ಲ ಆ ಒಂದು ಪೋಷಕರು ಎಲ್ಲರೂ ಕೂಡ ಹೋಗಿ ಒಂದು ದೂರನ್ನು ಕೊಟ್ಟಿದ್ದಾರೆ ಸ್ನೇಹಿತರೆ. ಇದು ಅಸಲಿ ಕತೆ ಏನಾಯಿತು ಹೆಂಗಾಯಿತು ಅಂತ ಅಂದರೆ ಸ್ನೇಹಿತರೆ ನೋಡಿ, ಈ ಮುಕ್ಳಪ್ಪ ವಿಡಿಯೋನ ಮಾಡಿಸ್ಕೊಳ್ಳೋಕ್ಕೆ ಆರ್ಟಿಸ್ಟ್ಗಳನ್ನು ಹೊರಗಡೆಯಿಂದ ಕರೆಸ್ತಾನೆ ಅಂತ ಅಂತ ಅಂದರೆ ಅವನದೇ ಒಂದು ಯೂಟ್ಯೂಬ್ಗೆ ಒಂದು ಸಂದರ್ಶನ ಕೊಟ್ಟಿದ್ದಾನೆ. ಆ ಸಂದರ್ಶನದಿಂದ ಹೇಳ್ತಾನೆ, ನಮಗೆ ಆರ್ಟಿಸ್ಟ್ಗಳು ಮತ್ತೊಂದು ಎಲ್ಲ ಬೇರೆ ಬೇರೆ ಆಸಕ್ತಿ ಉಳ್ಳವಂಥವ್ರು ನಮಗೆ ಮೆಸೇಜ್ ಮಾಡ್ತಾರೆ, ಮತ್ತೊಂದು ಎಲ್ಲ ಇದು ಮಾಡೋದಂಥ ಸಂದರ್ಭದಲ್ಲಿ ನಾನು ಕರೆಸ್ತೀನಿ ಅವ್ರನ್ನ ಇಂಟ್ರೆಸ್ಟಿಂದ ಅಂತಾರೆ, ನಮ್ಮ ವಿಡಿಯೋದಲ್ಲಿ ಆ್ಯಕ್ಟಿಂಗ್ ಮಾಡಿಸ್ತೀನಿ ಅಂತೇಳಿ. ಆ ಒಂದು ಯುವತಿ ಗಾಯತ್ರಿ ಅಂತೇಳಿ, ಗಾಯತ್ರಿ ಅಂತ ಯುವತಿ ಆ ಒಂದು ಇವ್ರದ ಒಂದು ಟೀಮಿಗೆ ಸೇರ್ಕೋತಾಳೆ. ಹಲವಾರು ವಿಡಿಯೋಗಳನ್ನು ಮಾಡ್ತಾರೆ, ಜನರಿಗೆ ರಂಜಿಸ್ತಾರೆ. ಆದರೆ ಇವ್ರಿಗೆಲ್ಲ ಒಂದು ಕಡೆ ವಿಡಿಯೋ ಮಾಡಿದಂಥ ಸಂದರ್ಭದಲ್ಲಿ ಪ್ರೀತಿ ಯಾವಾಗ ಯಾರ ಮೇಲೆ ಸ್ಟಾರ್ಟ್ ಆಗಿದೆ ಅಂತಲೇ ಯಾರೂ ಕೂಡ ಗೊತ್ತಿಲ್ಲ. ನಮ್ಮ ನಾವಾಗಿರ್ಬೋದು, ನೀವಾಗಿರ್ಬೋದು, ಈ ಒಂದು ಲವ್ ಸ್ಟಾರ್ಟ್ ಆಗಿದೆ ಮುಕ್ಳಪ್ಪನ ಮೇಲೆ. ಇವ್ರದ್ದೇ ಆದಂಥ ಲವ್ಗಳನ್ನು ಮಾಡ್ಕೊಂಬಂದಿದ್ದಾರೆ. ಇದನ್ನು ಮನೆಗಳಿಗೆ ಹೇಳೋಕ್ಕಾಗಿಲ್ಲ. ಹಾಗಾಗಿ ಇವನು ಎಲ್ಲ ಹೊರಗಡೆ ನಾಲ್ಕು ದಿನ ಶೂಟಿಂಗ್ ಇದೆ ಅಂತೇಳಿ ಹೊರಗಡೆ ಕರ್ಕೊಂಡೋಗಿ ಈ ಯುವತಿಯನ್ನು ಮದುವೆ ಆಗಿದ್ದಾನೆ ಅಂತೇಳಿ ಒಂದು ಆರೋಪವನ್ನು ಮಾಡ್ತಾ ಇದ್ದಾರೆ. ಏನು ಜೂನ್ ಐದನೇ ತಾರೀಕು ಇಪ್ಪತ್ನಾಲ್ಕನೇರಂದು ಮುಂಡಗೋಡ ಉಪನೋಂದಣಿಯಲ್ಲಿ ಸುಳ್ಳು ದಾಖಲೆಗಳನ್ನು ಕೊಟ್ಟು ಮದುವೆ ಆಗಿದ್ದಾನೆ ಅಂತೇಳಿ ಈಗ ಕಂಪ್ಲೇಂಟು ರಿಜಿಸ್ಟರ್ ಆಗಿರೋದು. ಅಂತಂದರೆ ಗದಗ ಜಿಲ್ಲೆಯ ಶಿರಹಟ್ಟಿ ತಾಲೂಕಿನ ಗಾಂಧಿನಗರ ನಿವಾಸಿ ಅಂತೇಳಿ ಈ ಒಂದು ಮದುವೆ ಆಗಿದ್ದಾನೆ, ಇವನಿರುವಂಥದ್ದು ಧಾರವಾಡದಲ್ಲಿ, ಈ ರೀತಿಯಾಗಿ ಮಾಡುವಂಥದ್ದು ಸರಿನಾ ಅಂತೇಳಿ ಎಸ್ ಪಿಗೆ ಬಜರಂಗ ಕ ದಳದ ಕಾರ್ಯಕರ್ತರು ಹೋಗಿ ಕಂಪ್ಲೇಂಟನ್ನು ರಿಜಿಸ್ಟರ್ ಮಾಡಿದ್ದಾರೆ. ಅಲ್ಲಿಯ ರಿಜಿಸ್ಟರ್ ಮಾಡ್ಕೊಂಡಂಥ ಎಸ್ ಪಿ ಕರೆಸಿ ಏನು ಈ ಮುಕ್ಳಪ್ಪ ಮತ್ತು ಗಾಯತ್ರಿ ಅವ್ರನ್ನ ಕರೆಸಿ ವಿಚಾರಣೆಯನ್ನು ಮಾಡಿದ್ದಾರೆ. ಅವರು ಕೂಡ ಒಂದು ಇಂಪಾರ್ಟೆಂಟ್ ಹೇಳಿದ್ದಾರೆ, ಇಲ್ಲ ನನಗೆ ಯಾವುದೂ ತೊಂದರೆ ಮತ್ತೊಂದು ನನಗೆ ಯಾರು ಕೂಡ ಒಂದು ಬಲವಂತ ಮಾಡಿಲ್ಲ, ನಾನು ಸ್ವಯಜಿತಿಂದ ನಾನು ಲವ್ ಮಾಡಿದ್ದೇನೆ, ಅವನು ನಾಲ್ಕು ಮದುವೆಯಲ್ಲಿ ಮತ್ತೊಂದಾಗಲಿ ಅವ್ರ ಧರ್ಮದಲ್ಲಿ ನಾನು ಅವನ್ನೇ ಇಷ್ಟಪಡ್ತೀನಿ ಅಂತೇಳಿ ಅಂತೇಳಿ ಹೇಳಿಕೆಯನ್ನು ಕೂಡ ಕೊಟ್ಟಿದ್ದಾರೆ. ಈಗ ಹುಡುಗಿ ಮೈನರ್ ಆಯ್ತು ಅಂತ ಅಂದಮೇಲೆ ಈಗ ಅವ್ರದ್ದು ಹೇಳಿದ್ದೆ ಫೈನಲ್ ಆಗ್ತದೆ ಹಂಗಂತ ಹೇಳಿ ಕಳಿಸಿದ್ದಾರೆ. ಅಲ್ಲಿಂದ ಹೊರಗಡೆ ಬಂದಂಥ ಅವ್ರ ತಂದೆ ತಾಯಿ ಎಲ್ಲರೂ ಕೂಡ ಹೇಳಿದ್ದಾರೆ, ಬಜರಂಗ ದಳದವರೆಲ್ಲ, ಇಲ್ಲ ಬೇಡಮ್ಮ ಬಿಟ್ಬಿಡು, ಬೇಡ, ಹಂಗೆ ನಿಂಗೆ ಒಳ್ಳೆ ಲೈಫ್ ಇದೆ, ಹಿಂಗೆ ಹೋಗಿ ಧರ್ಮವನ್ನು ಧರ್ಮ ಬಿಟ್ಟು ಧರ್ಮದವರು ಮದುವೆ ಆಗ್ಬೇಡ, ಲೈಫ್ ಚೆನ್ನಾಗಿರಲ್ಲ ಅಂತೇಳಿ ಎಲ್ಲ ಕನ್ವಿನ್ಸ್ ಮಾಡೋಕ್ಕೆ ಎಲ್ಲರೂ ಕೂಡ ಪ್ರಯತ್ನ ಪಟ್ಟಿದ್ದಾರೆ. ಆದರೂ ಕೂಡ ಅದನ್ನು ಫಲಿಸ್ತಿಲ್ಲ. ಇಲ್ಲ ನಾನು ಇವನ್ನೇ ಆಗೋದು ಅಂತೇಳಿ ಸ್ಪಷ್ಟ ಕೊಟ್ಬಿಟ್ಟು ಹೊರಟಿದ್ದಾರೆ ಸ್ನೇಹಿತರೆ. ನೋಡಿ, ಈ ಥರ ಹಲವಾರು. ಆಮೇಲೆ ಇನ್ನು ಧರ್ಮದ ಇನ್ನು ಮುಕ್ಳಪ್ಪ ಅನ್ನೋದು ಸುಮ್ಮ ಬಜರಂಗದಳು ಸುಮಾರು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅಂತ ಅಂದರೆ, ಇವನ್ನ ದ ವಿಡಿಯೋಗಳನ್ನ ಮಾಡಬೇಕಾದ್ರೆ ನಮ್ಮ ಹಿಂದೂ ಧರ್ಮವನ್ನು ಹೋಲಿಕೆ ಮಾಡ್ಕೊಂಡು ಅಂಥದ್ದು ಹಿಂಗೆ ಹಿಂಗೆ ಅಂತೇಳಿ ಹಲವಾರು ವಿಚಾರಗಳನ್ನ ಇವನು ಯೂಟ್ಯೂಬ್ನು ಕೂಡ ಬ್ಯಾನ್ ಮಾಡಬೇಕು ಅಂತ ಎಲ್ಲ ಹೇಳಿದ್ದಾರೆ. ಈ ರೀತಿಯಾಗಿ ಒಂದು ದುರ್ಘಟನೆ ನಡೆದಿದೆ. ನಾನು ಈ ಧರ್ಮದ ಇದು ಲವ್ ಜಿಹಾದ್ ಆಗುವಂತಹ ಹೆಣ್ಣು ಮಕ್ಕಳಿಗೆ ನಾನು ಒಂದನೇ ಹೇಳೋದು, ನೋಡಿ, ಲೈಫಲ್ಲಿ ಈಗ ನೀವು ಬೆಳೆದಿರ್ತೀರ, ನಮ್ಮ ಹಿಂದೂ ಧರ್ಮದಲ್ಲಿ ಬೆಳಿತೀರ, ಯಾವ ರೀತಿಯಾಗಿ ಹಬ್ಬ ಆಚರಣೆಗಳು ಮತ್ತೊಂದು ನಮ್ಮದೇ ಆದಂಥ ಸಂಭ್ರಮಗಳನ್ನು ನಾವು ಪಡ್ತಾ ಇರ್ತೀವಿ. ಆದರೆ ನೀವು ಏಕಾಏಕಿ ಪ್ರೀತಿ ಅಂತ ಮಾಡ್ಕೊಂಡು ಹೋಗಿ ನೀವು ಇನ್ನೊಂದು ಧರ್ಮಕ್ಕೆ ನಮ್ಮ ಎಗನೆಸ್ಟ್ ಆಗಿರುತ್ತೆ ಅಂತಂದರೆ, ನಾವು ಏನು ಪರಿಪಾಲನೆ ಮಾಡ್ತಾ ಇರ್ತೀವಿ ಆ ಆ ಒಂದು ಪರಿಪಾಲನೆಯನ್ನು ಆ ಒಂದು ಧರ್ಮದಲ್ಲಿ ಮಾಡಲ್ಲ. ಅವ್ರದ್ದೇ ಆದಂಥ ನೀತಿ ನೀತಿಗಳಲ್ಲಿ ನೀವು ಇರಬೇಕಾಗ್ತದೆ. ಇವತ್ತು ನಿಮಗೆ ಖುಷಿ ಅನಿಸಿರ್ಬೋದು, ಮುಂದಿನ ದಿನಗಳ ಅಂತಂದರೆ ನೀವು ಏನು ಒಂದು ವರ್ಷ ಎರಡು ವರ್ಷ ಅಲ್ವ, ನೀವು ಸಾಯತಕ್ಕ ಅದೇ ರೀತಿಯಾಗಿ ಒಂದು ಲೈಫನ್ನು ಲೀಡ್ ಮಾಡಬೇಕಲ್ಲ, ಅದನ್ನು ಯಾವ ರೀತಿಯಾಗಿ ತೊಗೋತೀರ ನೀವು? ದಯಮಾಡಿ ಇವೆಲ್ಲನೂ ಕೂಡ ಒಂದು ಧರ್ಮದಿಂದ ನೀವು ಹುಟ್ಟಿ ಬೆಳೆದು ಎಲ್ಲ ರೀತಿಯಾಗಿ ಸಂಭ್ರಮ ಪಟ್ಟು ಹೋಗಿ ಇನ್ನೊಂದು ಧರ್ಮಕ್ಕೆ ನೀವು ಅಡಿಕ್ಟ್ ಆಗೋದು ಅಂತಂದ್ರೆ ಭಾಳ ಕಷ್ಟ ಆಗ್ತದೆ. ಇವೆಲ್ಲನೂ ಯೋಚನೆ ಮಾಡಬೇಕಾಗ್ತದೆ. ಸ್ಟಾರ್ಟಿಂಗಲ್ಲಿ ಚೆನ್ನಾಗಿರ್ತದೆ, ಮುಂದೆ ಮುಂದೆ ಹೋಗ್ತಾ ಹೋಗ್ತಾ ಬೇರೆ ಬೇರೆ ತಿರುವುಗಳನ್ನು ತಗೊಳ್ತವೆ. ಹಾಗಾಗಿ ಈ ರೀತಿಯಾಗಿ ದ ಘಟನೆಗಳು ಎಲ್ಲೂ ನಡೀಬಾರ್ದು ಅನ್ನೋದು ನನ್ನ ಒಂದು ಅಭಿಪ್ರಾಯ. ಅಂತಂದರೆ ಇಲ್ಲಿ ಯಾರ್ದು ಅವ್ರ ಧರ್ಮ ಶ್ರೇಷ್ಠ ಹಂಗೆ ಹಿಂಗೆ ಅಂತ ನಾವು ಹೇಳ್ತಾ ಇಲ್ಲ. ಆದರೆ ನಮ್ಮ ಧರ್ಮದವರಿಗೆ ನಮಗೆ ಹೆಚ್ಚು. ಈಗ ನಾನು ಹಿಂದೂ ಆಗಿದ್ದೀನಿ, ನನಗೆ ನನ್ನ ಧರ್ಮದಲ್ಲಿ ಹಬ್ಬ ಆಚರಣೆಗಳು ನನಗೆ ಹೆಚ್ಚು. ಅವರ ಧರ್ಮದಲ್ಲಿ ಅವರ ಆಚರಣೆಗಳನ್ನು ನೀವು ಕೂಡ ಪಾಲನೆ ಮಾಡಬೇಕಾಗ್ತದೆ. ಯಾವ ರೀತಿಯಾಗಿ ಪಾಲನೆ ಪೋಷಣೆ ಮಾಡ್ತೀರ ಅಂತ ನಮಗಂತೂ ಗೊತ್ತಿಲ್ಲ. ಈ ರೀತಿಯಾಗಿ ಆಗಿದೆ ಘಟನೆ. ಹಾಗಾಗಿ ಮುಕ್ಳಪ್ಪ ವಿಚಾರದಲ್ಲಿ ಈ ಒಂದು ಘಟನೆ ಬಂದಿದೆ. ಅಂದರೆ ಅಷ್ಟರಲ್ಲಿ ಅವನು ಮುಸ್ಲ ಮುಸ್ಲಿಂ ಯುವಕ ಅಂತ ನಾನು ಈ ರೀತಿಯಾಗಿ ಹೇಳ್ತಾ ಇಲ್ಲ. ಅವ್ನು ಮಾಡಿರುವಂಥ ವಿಡಿಯೋಗಳನ್ನೆಲ್ಲ ನೋಡಿದಂಥ ಸಂದರ್ಭದಲ್ಲಿ ನಾನು ಕೂಡ ನಕ್ಕು ನಲ್ದೀನಿ. ಕಲಾವಿದರು ಅಂತ ಬಂದಮೇಲೆ ಅವ್ರಿಗೆ ಜಾತಿ ಧರ್ಮ ಮತ್ತೊಂದಿಲ್ಲ, ಜನರನ್ನು ನಗಿಸ್ತಾರೆ, ನಲಿಸ್ತಾರೆ. ಸುಮಾರು ಜನ ಇವ್ರದ್ದೇ ಆದಂಥ ಫ್ಯಾನ್ಸ್ ಫಾಲೋವರ್ಸ್ ಇದೆ, ಅದಕ್ಕೆ ನಮ್ಗೆ ಎರಡು ಮಾತಿಲ್ಲ. ಆದರೆ ಈ ರೀತಿಯಾಗಿ ಒಂದು ಆಗಿದೆ. ಸುಮಾರು ಜನ ಎಲ್ಲ ಹೇಳ್ತಾರೆ, ದೊಡ್ಡ ದೊಡ್ಡ ಈ ಏನು ಏನು ಯೂಟ್ಯೂಬರ್ ಮಾಡಿದ್ದಾನೆ, ಸಣ್ಣ ಏನೋ ಒಂದು ಯುವತಿಯನ್ನು ಮದುವೆ ಆಗಿದ್ದಾನೆ ಅಂತೇಳಿ ಆರೋಪ ಮಾಡ್ತಾ ಇದ್ದಾರೆ. ದೊಡ್ಡ ದೊಡ್ಡ ರಾಜಕಾರಣಿಗಳು ಮತ್ತೊಂದು ಎಲ್ಲರೂ ಕೂಡ ಈಗ ಧರ್ಮದಿಂದ ಇನ್ನೊಂದು ಧರ್ಮಕ್ಕೆ ಮದುವೆ ಮಾಡಿಕೊಟ್ಟಿದ್ದಾರೆ, ಅವರಿಗೆ ಏನು ಹೇಳ್ತೀರಾ ನೀವು ಈ ಅಂತ ಹೇಳಿ ಸುಮಾರು ಜನ ಪ್ರಶ್ನೆ ಮಾಡ್ತಾ ಇದ್ದಾರೆ ಸೋಷಿಯಲ್ ಮೀಡಿಯಾದಲ್ಲಿ. ಇದು ಯಾರಿಗೆ ಹೆಂಗೆ ತಗೋತಾರೆ ಅನ್ನೋ ಗೊತ್ತಿಲ್ಲ. ಅವ್ರ ಮುಂದೆ ಯಾವ ರೀತಿಯಾಗಿ ಬದುಕಿ ಬಾಳಿ ಯಾವ ರೀತಿಯಾಗಿ ಮಾಡ್ತಾರೆ ಹೆಂಗೆ ಅನ್ನೋದು ಕಾದು ನೋಡಬೇಕಾಗಿದೆ ಸ್ನೇಹಿತರೆ. ಈ ಒಂದು ವಿಚಾರವನ್ನು ನಾವು ಹಿಡ್ಕೊಂಡು ನಮ್ಮ ವೀಕ್ಷಕರಿಗೆ ಒಂದು ಮಾಹಿತಿ ಕೊಡುವಂಥ ಒಂದು ಹಿತದೃಷ್ಟಿಯಲ್ಲಿ ನಾನು ಕೂಡ ಒಂದು ವಿಡಿಯೋವನ್ನು ಮಾಡಿ ಹಾಕಿದ್ದೀನಿ. ದಯಮಾಡಿ ಈ ವಿಡಿಯೋ ಇಷ್ಟ ಆಯ್ತು ಅಂತ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮುಖಾಂತರ ತಿಳಿಸಿ ಅನ್ನೋದನ್ನು ನಾನು ನಿಮ್ಮ ಮುಖಾಂತರ ಹೇಳಕ್ಕೆ ಬಯಸ್ತೇನೆ ಸ್ನೇಹಿತರೆ. ಅಷ್ಟೇ, ನಮಸ್ಕಾರ.